ಟೈಮ್ ನೋಡಿದ್ರೆ 5 ಗಂಟೆ ಆಗೈತ್ರಿ. ಈಗ ರೆಡಿ ಆಗಾಕತ್ತಾರ ಇವ್ರು ಹುಬ್ಳಿಗೆ. ಅವ್ರು ಹೋದಾಗ ಹೋಗೋಣಂತ್ರಿ. ಈಗಂತೂ ನಾವಿಲ್ಲೇ ಎಲ್ಲರೂ ನಿಂತು ಬಸ್ಸಿನ ವೇಟ್ ಮಾಡಾಕತ್ತೇವ್ರಿ. ಇನ್ನೂ ಬಸ್ ಬಂದಿಲ್ಲ. ಇವ್ರು ಕುಂತಾರ್ರಿ, ನಾನು ನಶಂತ ನಮ್ಮ ಪಪ್ಪ ನಿಂತೇವ್ರಿ ಇಲ್ಲಿ. ಈಗ ಬರ್ತೈತ್ರಿ ಬಸ್ ಇನ್ನೊಂದು 5-10 ನಿಮಿಷಕ್ಕೆ. ಈಗಂತೂ ಬಸ್ ಬಂದೈತ್ರಿ. ಬಸ್ಸಿಂದ ವೇಟ್ ಮಾಡ್ಕೊಂಡು ನಾವೆಲ್ಲರೂ ಇಲ್ಲಿ ನಿಂತೇವಿ. ಆದ್ರೆ ಅದು ಅಲ್ಲೇ ನಿಂತೈತ್ರಿ ಬಸ್. ನೋಡೋಣ ಬರ್ತೈತೆ ಅಲ್ಲೇ ನಿಂದಿರ್ತೈತೆ ಗೊತ್ತಿಲ್ಲ. ನಾವು ವೇಟ್ ಮಾಡಿದ್ ಒಂದು ಬಸ್ಸಿಗೆ ರೀ, ಅದ್ರಲ್ಲಿ ಎರಡು ಬಸ್ ಬಂದೈತಿ. ಸೊ ಈಗ ನಾವು ಹೋಗಾಕತ್ತೇವೆ ನೋಡ್ರಿ CBTಗೆ. ಫೈನಲ್ ಈಗ ನಾವು ಇಲ್ಲಿ ಬಂದಿದ್ದೇವ್ರಿ. ಮತ್ತೀಗ ಹೋಗೋದು ನೋಡ್ರಿ ಶಾಪಿಂಗ್ ಮಾಡಕ್ಕೆ. ಅಂದ್ರೆ ಫಸ್ಟ್ ಏನು ತೊಗೊಂತಾರ ಅದು ಗೊತ್ತಿಲ್ಲ ರೀ. ಇವ್ರು ಏನೇನು ತೊಗೊಂತಾರ ಎಲ್ಲ ನನ್ನ ಜೊತೆ ಶೇರ್ ಮಾಡ್ಕೊಂತೀನಿ. ನನ್ನ ಬ್ಲಾಗ್ನ ಕಂಟಿನ್ಯೂ ನೋಡ್ರಿ. ಈಗ ನೋಡ್ರಿ ಸೋನು ಬಳಿ ಹಾಕೊಂಡು ನೋಡಾಕತ್ತಾಳ್ರಿ. ಇನ್ನೊಂದು ಸ್ವಲ್ಪ ದೊಡ್ಡ ಕೊಡ್ಬೇಕ್ರಿ. ಮತ್ತೆ ಇಲ್ಲೇ ಉಳ್ಕೆ ಅದ ರೀ. ನಾ ತೊಗೊಂಡಂಗು ಅದಾವ ಅನ್ಸತ್ರಿ ಇಲ್ಲೇ. ಈಗ ಅನ್ಕ್ರಿ ಇಲ್ಲೇ ಒಂದೆರಡು ಇಂಥವು ಚೂಡಿದಾರ ಅದನ್ನ ತೊಗೊಂಡೇವ್ರಿ. ಮತ್ತೆ ಅಲ್ಲಿ ಹೋಗಿ ಈಗ ಹಾಂ ನೋಡೋಣ ಬಾ. ಆ ಅಂಗಡಿ ಒಳಗೆ ಏನೇನು ಬೇಕಲ್ಲ ಅದನ್ನೆಲ್ಲ ತೊಗೊಂಡೇವ್ರಿ. ಮತ್ತೀಗ ಬೇರೆ ಅಂಗಡಿಗೆ ಹೋಗಕತ್ತೀವಿ ನೋಡ್ರಿ ನಾವು ತೊಗೊಳಕ್ಕೆ. ಮತ್ತೀಗ ನಾವಿಲ್ಲಿ ಚಪ್ಲಿ ತೊಗೊಳಕ್ ಬಂದೆ ನೋಡ್ರಿ ಸೀಮಾ ಆಂಟಿಗೆ. ಈಗ ನಾವು ನೋಡ್ರಿ ಇಲ್ಲಿ ಬಂದೀವಿ, ಅದ್ರೆಲ್ಲ ಅಲ್ಲಿ ತೊಗೊಂಡೇವ್ರಿ. ಮತ್ತೆ ಇಲ್ಲಿ ಯಾಕೆ ಬಂದೇವು ಗೊತ್ತಿಲ್ಲ. ಒಟ್ಟು ಇವ್ರ ಜೊತೆಗೆ ಬಂದೆ ನೋಡ್ರಿ ನಾ ಇಲ್ಲಿ. ಇವ್ರು ಏನೇನು ತೊಗೊಂತಾರೋ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಎಲ್ಲದಕ್ಕೂ ರೇಟ್ ಹಾಕಾಕಿಟ್ಟಾರ. ಈಗ ಅನ್ಕೂ ನಾವೆಲ್ಲ ತೊಗೊಂಡ್ವಿ ರೀ. ಈಗ ಹೋಗಾಕತ್ತೆ ನೋಡ್ರಿ. ಮುಂದೆಲ್ಲ ಹೋಗಿ ಗೊತ್ತಿಲ್ಲ, ಒಟ್ಟು ಇವ್ರ ಹಿಂದಿಂದ ಹೋಗಾಕತ್ತೇನೆ ರೀ ನಾನು. ಈಗ ನೋಡ್ರಿ ನಾವೇ ಇಲ್ಲಿ ಬಂದೇವಿ. ಇಲ್ಲಿ ಏನು ತೊಗೊಂತೇವೆ ಗೊತ್ತಿಲ್ಲ.
ಗಿಫ್ಟ್ ಒಳಗೆ ಬಂದಿ ನೋಡ್ರಿ ನಾವು. ಗಿಫ್ಟ್ ಒಳಗೆ
ವಾವ್, ಟೆಡಿ ಬೇರ್ಸ್ ಅವು ಮಸ್ತ್ ಅದಾವ್ರಿ. ಶಾಂಡಿಗೆ ಅವನ್ನೆಲ್ಲ ಕರೆ ತೊಗೊಂಡೇವ್ರಿ. ಮತ್ತೆ ಇಲ್ಲೇ ಕೊತ್ತಂಬರಿ ಅದನ್ನೆಲ್ಲ ತೊಗೊಳಕ್ ಬಂದೆ ನೋಡ್ರಿ. ಇನ್ನೊಂದು ಪೂರಿ ಕಾಯಿಪಲ್ಯ ಅದ ರೀ. ಈಗ ಅದನ್ನ ತೊಗೊಳಕ್ ಬಂದೀವಿ. ಮಮ್ಮಿ ಏನು ತೊಗೊಳಕತ್ತಾರ ಗೊತ್ತಿಲ್ಲ, ಅದನ್ನೆಲ್ಲ ತೊಗೊಳಕತ್ತಾರ ನೋಡ್ರಿ ಇಲ್ಲಿ. ಈಗ ಅಲ್ಲಿ ಅಡ್ಡಾಡಿ ಎಲ್ಲ ಶಾಪಿಂಗ್ ಅನ್ಕರು ಮಾಡೇವ್ರಿ. ಮತ್ತೆ ಈಗ ಇಲ್ಲಿ ಬಂದೆ ನೋಡ್ರಿ ಭಾಂಡೆ ಸಾಮಾನು ಅಂಗಡಿಗೆ. ಅದು ಏನು ತೊಗೊಂತಾರೋ ಗೊತ್ತಿಲ್ಲ. ಈಗಂತೂ ನಾವು ಎಲ್ಲ ತೊಗೊಂಡ್ವಿ ರೀ. ಮತ್ತೀಗ ಮನೆಗೆ ಹೋಗಕತ್ತೆ ನೋಡ್ರಿ. ಮನೆಗೆ ಹೋಗ್ತೇವ್ರಿ ಈಗ. ಎಲ್ಲ ಅನ್ಕೊಂಡು ತೊಗೊಂಡಿವಿ. ಮತ್ತೆ ಇನ್ನೊಂದು ಸತ ಬರೋದೈತ್ರಿ. ನಮ್ಮ ಚಾಚಿಯವ್ರು ಬರ್ತಾರಲ್ರಿ, ಅವಾಗ ಅವ್ರ ಜೊತೆ ಬಂದಾಗ ಏನು ತೊಗೊಂತಾರ ನಮಗೂ ಗೊತ್ತಿಲ್ಲ. ಎಕ್ಸಾಮ್ ಅದಾವ್ರಿ, ಮತ್ತು ನಾನು ಎಕ್ಸಾಮ್ಗೆ ಓದ್ಕೋಬೇಕಾ. ಈಗ ಹೋಗಾಕತ್ತೆ ನೋಡ್ರಿ ನಮ್ಮ ಮನೆಗೆ. ಇನ್ನೂ ಮುಗ್ದಿಲ್ರಿ. ಮತ್ತು ಈಗ ಲಾಸ್ಟ್ ಇದಕ್ಕೆ ಏನು ತೊಗೊಂಡೇವು ಅಂತ ಹೇಳಿದ್ರೆ ಎರಡು ತಲೆದಿಂಬು ತೊಗೊಂಡೆ ನೋಡ್ರಿ ಅಲ್ಲಿ. ನಮ್ಮ ನಶಾಂಟಿ, ನಮ್ಮ ಮಮ್ಮಿ ಅವರೆಲ್ಲರೂ ಹೋಗ್ಯಾರ್ರಿ ಅಲ್ಲಿ ಅವ್ರ ಮನೆಗೆ, ಮಮ್ಮಿಯವ್ರ ಮನೆಗೆ. ನಾನು ಇಲ್ಲೇ ಇದ್ದೇನೆ ರೀ. ಯಾಕಂತ ಹೇಳಿದ್ರೆ ನಾಳೆ ಎಕ್ಸಾಮ್ ಅದಾವಲ್ರಿ, ಅದಕ್ಕೆ ಇಲ್ಲೇ ಉಳ್ಕೊಂಡೇನಿ ರೀ. ಮತ್ತು ಎಕ್ಸಾಮ್ ಆದಮೇಲೆ, ಎಕ್ಸಾಮ್ನ ಇವತ್ತೊಂದು ದಿನ ಐತ್ರಿ, ನಾಳೆ ಒಂದು ದಿನ ಐತ್ರಿ ಅಷ್ಟೇ ರೀ. 15 ಮಾರ್ಕಸನ ಅದಾವಲ್ರಿ, ಅದಕ್ಕೆ 4 ಮಾರ್ಕಸ್ 4 ಎಕ್ಸಾಮ್ ಇಟ್ಟಾರ ದಿನಕ್ಕೆ. ಅವೇನು ಈಸಿ ಅದಾವ್ರಿ, ಅದನ್ನು ಓದ್ಕೊಂತೀನಿ ರೀ. ಈಗ ಊಟ ಅನ್ಕರು ಮಾಡಿದ್ವಿ ರೀ. ಈಗ ಮತ್ತೆ ಈಗ ದಾದಿ ಅಂಗಡಿಗೆ ಹೋಗಿ ಸಾಮಾನು ತೊಗೊಂಡು ಬಂದೀವಿ. ಈಗಲೇ ವಾಕಿಂಗ್ ಮಾಡಾಕತ್ತೆ ನೋಡ್ರಿ. ಈಗ ನೋಡ್ರಿ ನಾನು ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ಎದ್ದು ಓದ್ಕೊಳಕತ್ತೀನಿ. ನಿನ್ನೆ ರಾತ್ರಿ ಓದ್ಕೊಂಡಿದ್ದಿಲ್ಲ ರೀ. ಈಗ ಒಂದು ಸ್ವಲ್ಪ ಓದ್ಕೋಬೇಕಂತ ಹೇಳಿ ಈಗ ಓದ್ಕೊಳಕತ್ತೀನಿ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಜಲ್ದಿ ಎದ್ದ. ಈಗಂತೂ ಓದ್ಕೊಂಡು ರೆಡಿ ಅದ ರೀ ಸ್ಕೂಲಿಗೆ. ಈಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ವ್ಲಾಗ ಕಂಟಿನ್ಯೂ ಆಕೈತ್ರಿ.
ಈಗಂತೂ ನಾ ಸ್ಕೂಲಿಗೆ ಹೋಗಿ ಬಂದೆ ರೀ. ಮತ್ತು ಇವತ್ತು ಸ್ಪೆಷಲ್ ಏನಂತಂತ ಹೇಳಿದ್ರೆ ನಮ್ಮ ಆರಿಫ್ ಆಪಾನ್ ಬರ್ತಡೇ ಐತ್ರಿ. ಬರ್ತಡೇ ಮಾಡ್ತೀವಿ ಇವತ್ತು ಮನೆ ಒಳಗೆ. ನೋಡ್ರಿ ನಮ್ಮ ಜೊತೆ ನೀವು ಖುಷಿ ಆಗ್ತೀರಿ. ಮತ್ತು ನಮ್ಮ ಮಮ್ಮಿ ಪಪ್ಪ, ನಶು ಆಂಟಿ, ಸೀಮಾ ಆಂಟಿ ಅವರೆಲ್ಲರೂ ಬರ್ತಾರೆ. ಅವ್ರ ಜೊತೆ ಇವತ್ತು ನಮ್ಮ ಆರಿಫ್ ಪಾಪನ ಬರ್ತಡೇ ಸ್ಪೆಷಲಾಗಿ ಸೆಲೆಬ್ರೇಟ್ ಆಕೈತ್ರಿ. ಸೊ ಅದಕ್ಕೆ ತಯಾರಿ ಮಾಡ್ಕೊಂತ್ರಿ. ಫಸ್ಟು ಡ್ರೆಸ್ ಚೇಂಜ್ ಮಾಡಿ ದಾದಿ ಅಂಗಡಿಗೆ ಹೋಗಿ ಮೀನಿನ ಸಾಮಾನು ಅದನ್ನೆಲ್ಲ ಇಟ್ಟು ಬರ್ತೀನಿ ರೀ. ಆಮೇಲೆ ತಯಾರಿನ ಸ್ಟಾರ್ಟ್ ಮಾಡೋಣಂತ್ರಿ. ಮತ್ತು ಈಗ ವಿಡಿಯೋ ಬಿಡ್ಬೇಕಲ್ರಿ, ಮತ್ತು ಟೈಮ್ ಆಕೈತ್ರಿ. ಅದಕ್ಕೆ ಈಗ ಹೇಳಿ ನೆಕ್ಸ್ಟ್ ವ್ಲಾಗ್ನ ನೀವು ನೋಡ್ತೀರಂತ ಹೇಳಿ ಈಗ ಇದೇ ವ್ಲಾಗ್ ಒಳಗೆ ಹೇಳಾಕತ್ತೀನಿ ನಾನು. ಸೊ ಬರ್ರಿ ಈಗ ತಯಾರಿನ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಪ್ಪ, ಪ್ರತಿದಿನಾನು ಸೂರ್ಯ ಇಲ್ಲಿನ ಬರ್ತಾನೆ ರೀ ನಮ್ಮ ಮನೆ ಮುಂದೆ. ಆ ಗಿಡದ ಹಿಂದಿರ್ತಾನೆ ರೀ, ಇಲ್ಕಂದ್ರೆ ಗಿಡದ ಸೈಡ್ ಇರ್ತಾನೆ ರೀ. ಒಟ್ಟು ನಾವು ಇಲ್ಲಿ ನಿಂತಾಗ ಕಾಣಿಸ್ತಾನೆ ರೀ ಸೂರ್ಯ, ಹಂಗಿರ್ತಾನೆ ರೀ. ಮತ್ತು ಈಚೆ ಕಡೆ ಅಲ್ಲೇ ಇರೋದಿಲ್ಲ ರೀ, ಈಚೆ ಕಡೆನೇ ಇರ್ತೈತಿ. ಎಷ್ಟು ಚಂದ ಕಾಣಿಸಾಕತೈತ್ರಪ್ಪ ಸಂಜೆ ಮುಂದೆ. ವಾವ್, ಏನೈತೆ ನೋಡ್ರಿಪ್ಪ, ಸೂರ್ಯ ನೋಡೋಕ್ಕಾಗೋದಿಲ್ಲ ರೀ, ಹಂಗೆ ಕುಕ್ತಿರ್ತೈತ್ರಿ ಕಣ್ಣ. ಒಟ್ಟು ನೋಡೋಕ್ಕಾಗೋದಿಲ್ಲ ರೀ. ಅದು ರೌಂಡ್ ಐತು ಏನೈತು ಅನ್ನೋದು ಒಟ್ಟು ತಿಳಿಯೋದೇ ಇಲ್ಲ ರೀ. ಅಂದ್ರೆ ಅದ್ರ ಕಿರಣದ ಪವರ ಜಾಸ್ತಿ ಇರ್ತೈತ್ರಿ, ಅದಕ್ಕೆ ಅದೇ ಬೆಳಕು ಜಾಸ್ತಿ ಕೊಡ್ತಿರ್ತೈತಲ್ರಿ, ಅದಕ್ಕೆ ಅದು ನೋಡೋಕ್ಕಾಗೋದಿಲ್ಲ ರೀ, ಕಣ್ಣು ಕುಕ್ತಿರ್ತಾವ್ರಿ ಹಂಗೆ. ಮತ್ತು ಈಗ ಪ್ಲೇನ್ ಐತ್ರಿ ಮಾಡ ಅನ್ಕ್ರು, ಫುಲ್ ಬ್ಲೂ ಬ್ಲೂ ಮಸ್ತ್ ಐತ್ರಿಪ್ಪ. ಇವತ್ತು ಬೆಳಿಗ್ಗೆ ಎಷ್ಟು ಥಂಡಿ ಬಿಟ್ಟೈತ್ರಿಪ್ಪ, ಈಗೀಗ ಅನ್ಕ್ರು ಬ್ಯಾಡ್ರ ಥಂಡಿ. ಇವತ್ತು ಬೆಳಗ್ಗೆ 8 ಗಂಟೆಗೆ ಏನೋ ಎಷ್ಟು ಗಂಟೆಗೆ ಎದ್ದಿದ್ದರಪ್ಪ ಇವತ್ತು ಬೆಳಗ್ಗೆ ಓದ್ಕೊಳಕಂತ ಹೇಳಿ ಓದ್ಕೊಂಡು ಮತ್ತು ಮಕ್ಕೊಂದ ಬಿಟ್ಟಿರಪ್ಪ ನಾನು. ಮಕ್ಕೊಂಡು ಎದ್ದಾದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೆ ರೀ. ಮತ್ತೀಗ ದಾದಿ ಅಂಗಡಿಗೆ ಹೋಗೋಣ್ರಿಪ್ಪ. ಇಲ್ಲಿ ಅರ್ಬಿ ತೊಗೊಳಕಂತ ಬಂದಿದ್ದೆ, ಆದ್ರೆ ನಾನು ಇಲ್ಲಿ ಅರ್ಬಿನ ಬಿಚ್ಚಿಲ್ಲ ರೀ. ಕೆಳಗೆ ಹೋಗಿ ನೋಡ್ತೇನೆ ರೀ ನನ್ನ ಬ್ಯಾಗ್ನಾಗಿಂತ ಯಾವುದಾದ್ರೂ ಚಲೋ ಇತ್ತು ಅಂತ ಹೇಳಿದ್ರೆ ತಗೊಂತೇನಂತ್ರಿ. ಮತ್ತು ನಾಳೆನೂ ಅದಾವ್ರಿಪ್ಪ ಎಕ್ಸಾಮ್. ನಾಳೆ ಮತ್ತು ಇವತ್ತು 4 ಎಕ್ಸಾಮ್ ಬರ್ತೀವಿ ರೀ ನಾವು. ಮತ್ತು ನಾಳೆ 3 2 ಎಕ್ಸಾಮ್ ಬರಿಬೇಕ್ರಿ. ಅಂದ್ರೆ 15 15 ಮಾರ್ಕಸೇನು ಅಲ್ರಿ. ಅದಕ್ಕೆ ಈ ಎಕ್ಸಾಮಿಗೆ ನಾ ಒಟ್ಟು ಪ್ರಿಪೇರ್ ಆಗಿದ್ದಿಲ್ಲ ರೀ. ಫುಲ್ ಈಸಿ ಈಸಿ ಕೊಟ್ಟಿದ್ರು ಬಿಡ್ರಿ ಎಕ್ಸಾಮ. ಆದರೂ ಒಂಚೂರು ಓದ್ಕೊಂಡಿದ್ದಿಲ್ಲ ರೀ. ಆದರೂ ಎಲ್ಲ ಬರ್ದೇನು ರೀ. ಅಂದ್ರೆ ಪಾಸಿಂಗ್ ಮಾರ್ಕಸ್ ಆದರೂ ಬರ್ದೇನು ರೀ. ಈಸಿ ಅನ್ಕ್ರು ಬಿಟ್ಟಿದ್ದೆ. ಇವತ್ತು ಸಡನ್ಲಿ ಹೋದ ತಕ್ಷಣ ಕನ್ನಡ ಅನ್ಕ್ರು ಫುಲ್ ಬರ್ದೇನು ರೀ. ಮತ್ತು ಇಂಗ್ಲೀಷ್, ಹಿಂದಿ ಇನ್ನೂ ಆಗಿಲ್ಲ ರೀ. 4 ಎಕ್ಸಾಮ್ ಬರ್ದೇವ್ರಿ. ಒಟ್ಟು 4 ಎಕ್ಸಾಮ್ದೊಳಗೂ ಪಾಸ್ ಆಕೇನು ಅನ್ನೋ ಗ್ಯಾರಂಟಿ ಖಂಡಿತ ಐತ್ರಿ. ಯಾಕಂತ ಹೇಳಿದ್ರೆ 15 ಮಾರ್ಕಸಿಂದ ಅಲ್ರಿ, ಒಂದು 7 ಬಿಟ್ರೆ ಪಾಸಿಂಗ್ ರೀ. ಆದ್ರೆ ನಾನು ಒಂದು 13 ಮಾರ್ಕಸಿಂದ ಏನೋ ಬರ್ದೇನು ರೀ, ನನಗೆ ಪಾಸ್ ಆಕೇನು ಅನ್ನೋದು ಧೈರ್ಯ ಐತ್ರಿ. ನಾವು ಓದ್ಕೊಳತಿಲ್ಲ ರೀ, ಪಾಠನ ಅರ್ಥ ಮಾಡ್ಕೊಂಡು ಬಿಡ್ತೇವೆ ರೀ. ಪಾಠ ಅರ್ಥ ಮಾಡ್ಕೊಂಡ್ರೆ ಕ್ವಶನ್ ಆನ್ಸರ್ ಎಲ್ಲ ಪಾಠದೊಳಗೇ ಇರ್ತಾವಲ್ರಿ, ಅದು ಕ್ವಶನ್ ಆನ್ಸರ್ ಎಲ್ಲ ಅದ್ರಾಗ ಸಿಕ್ಬಿಡ್ತಾವ್ರಿ. ಮತ್ತು ಅದು ಈಗ ಹೋಗೋಣ್ರಿ ದಾದಿ ಅಂಗಡಿಗೆ ಹೋಗೋ ಟೈಮ್ ಆಕೈತಿ. ನಾ ಇಲ್ಲಿ ಅರ್ಬಿ ತೊಗೊಳಕ್ಕೆ ಅನ್ಕರು ಬಂದಿದ್ದೆ, ಅರ್ಬಿ ಅನ್ಕರು ಇಲ್ಲ. ಈಗ ಹೋಗ್ತೇನೆ ರೀ ಕೆಳಗೆ. ನಮ್ಮ ಮಮ್ಮಿಯವ್ರು ಇವತ್ತು ಬಾಗಲಕೋಟೆಗೆ ಹೋಗಿದ್ರಂತ್ರಿ, ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದಾದ್ಮೇಲೆ ನಮ್ಮ ಅಪ್ಪನ ಬರ್ತಡೇ ಮಾಡ್ತಾರೆ ಅನ್ಕದ. ಇವತ್ತು ಅನ್ಕರು ಫುಲ್ ಎಕ್ಸೈಟ್ಮೆಂಟ್ ಆಗಾಕತೈತೆ ನನಗೆ ಅನ್ಕರು. ಈಗ ಹೋಗೋಣ್ರಿ. ಈ ಗಿಡದಾಗ ಏನೋ ಮಿಸ್ಸಿಂಗ್ ಅನ್ನಕತೈತ್ರಿ, ಭಾಳ ಉದುರು ಉದುರು ಟೈಪ್ ಆಗೈತಿಲ್ರಿ ಅದು.
ಈ ದಿನ ಬಿಟ್ಟಾದ್ಮೇಲೆ ನೋಡಕತ್ತೀನಿ ನಾನು, ಉದುರು ಉದುರು ಆಗೈತ್ರಿ ಅದು. ಎದಕ್ಕೈತೆ ನೀವು ಅಬ್ಸರ್ವ್ ಮಾಡಿರ್ಬೇಕ್ರಿ, ನಾ ಗಿಡ ತೋರಿಸುವಾಗ ಉದುರು ಉದುರು ಆಗೈತೆ, ಯಾಕೋ ಗೊತ್ತಿಲ್ಲ. ಈಗಂತೂ ದಾದಿ ಅಂಗಡಿಗೆ ಹೋಗಿ ಬುಟ್ಟಿ ಅದನ್ನೆಲ್ಲ ಇಟ್ಟು ಬಂದೇವ್ರಿ. ಮತ್ತು ನಾನು ಬಂದೈತಿ. ಎಲ್ಲರೂ ತಮ್ಮ ತಮ್ಮ ಕೆಲಸನ ಶೇರ್ ಮಾಡ್ಕೊಂಡೇವ್ರಿ ನಾವು. ಈಗ ಹೊರಗಿನ ತುಂಬಾಕತ್ತಾರಿ ಫಸ್ಟ್ ಆಪ. ಮತ್ತು ಇಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಓ ವಾ, ಗುಲಾಬಿ ಹೂವಿನ ಗಿಡ ನೋಡ್ರಪ್ಪ, ಎಷ್ಟು ಉದ್ದದ್ ಬೆಳೆದಾವ. ವಾವ್, ಮೊಗ್ಗೈತ್ರಿ ಒಂದು. ಈಗ ನೀರು ತುಂಬಕ್ಕಿಂತ ಮೊದಲು ಒಂದು ಸ್ವಲ್ಪ ಇಲ್ಲಿ ಚುಮ್ಮರಿ ತಿಂದು ಬಿಡೋಣಂತ್ರಿ. ಮತ್ತು ಇವೇನಂತ ಹೇಳಿದ್ರೆ ನಿಂಬೆ ಹಣ್ಣು ಇವ. ಹಂಗೆ ಜ್ಯೂಸ್ ಗೀಸ್ ಅದನ್ನೆಲ್ಲ ಮಾಡಕ್ಕೆ ತೊಗೊಂಡು ಬಂದೀವಿ. ಮತ್ತು ಕಿತ್ಲಿ ಹಣ್ಣು ತಿಂದೇರಿಪ್ಪ ನಾನು ಅಲ್ಲಿ. ಮತ್ತು ಇಲ್ಲಿ ಮ್ಯಾಲೆ ಇಲ್ಲಿ ಇವೆಲ್ಲ ಫ್ರೂಟ್ಸ್ ಅವಲ್ರಿ ದಾದಾಜಿ ಅವರು ರೀ. ಮತ್ತು ಫ್ರಿಜ್ನಾಗ ನೋಡೋಣ ಏನೈತೆ ಇವತ್ತು ಸ್ಪೆಷಲ್. ಸ್ಪೆಷಲ್ ಅನ್ಕ್ರ ಏನಿರಲ್ರಿ. ಮತ್ತು ಚಿಕನ್ ಐತ್ರಿ. ಅಂದ್ರೆ ಅದು ಈಗಲ್ಲ, ಆಪನ್ ಬರ್ತ್ಡೇ ಪಾರ್ಟಿಗೆ. ಮತ್ತು ಇಲ್ಲಿ ಹಾಲು, ಮಿಲ್ಕ್ ಅನ್ಕೂ ಇಷ್ಟು ಇದ್ದಿರ್ತಾವೆ ರೀ ಮಿನಿಮಮ್. ಮತ್ತು ಇದ್ರೊಳಗೆ ಏನಿಟ್ರಪ್ಪ, ನೀರು ಇಟ್ಟಾರ್ರಿ. ನನಗನ್ಸಿರೋ ಪ್ರಕಾರ ಇದ್ರಪ್ಪ ನಾಯಿಗಂದ್ರಲ್ಲ ಶರ್ಬತ್ ಶರ್ಬತ್ ಮಾಡಾಕ್ರಿ ನನಗೆ ಅನಿಸೈತಲ್ರಿ ಅದಕ್ಕೆ. ಮತ್ತು ಇದು ಚೀಸ್, ಚೀಸ್ ಅಲ್ಲ, ಚೀಸ ರೀ ಅದು. ಇದು ಚೀಸ್ ಚೀಸ್ ಅದಾವ್ರಿ ನಮ್ಮ ಮನೆಯೊಳಗೆ. ಮತ್ತು ಇಷ್ಟು ಭಾಂಡೆ ಜಮಾ ಆಗ್ಯಾವ್ರಿ ಈಗ. ಹಾಂ ಹಾಂ ಹೋಗ. ಮತ್ತು ಈಗ ಇಷ್ಟು ಭಾಂಡೆ ಜಮಾ ಆಗ್ಯಾವ, ಇದನ್ನ ಎಲ್ಲರೂ ತುಂಬ್ತಾರೆ ರೀ. ಮತ್ತು ಇಲ್ಲೇ ಒಳಗಿಂದ ಇದನ್ನೆಲ್ಲ ಕ್ಲೀನ್ ಮಾಡಿನೂ ತುಂಬ್ಬೇಕ್ರಿ. ಎಲ್ಲರೂ ತಮ್ಮ ತಮ್ಮ ಕೆಲಸನ ಹಂಚ್ಕೊಂಡೀವ್ರಿ ನಾವು. ಮತ್ತು ಈಗ ತಮ್ಮ ತಮ್ಮ ಕೆಲಸನ ತಾವು ಮಾಡ್ತೀವ್ರಿ. ನಂದು ಪಾರ್ಟ್ ಎಲ್ಲಿ ಬಂದೈತೆ ಅಂತ ಹೇಳಿದ್ರಿ ಈಗ ಇದ್ರೊಳಗೆ ರೀ ಬಚ್ಚಲ್ದೊಳಗೆ ಬಂದೈತ್ರಿ. ನಾನು ಹೋಗಿ ತುಂಬ್ತೇನೆ ರೀ. ಇವತ್ತು ಅನ್ಕರು ಸ್ಕೂಲ್ ಲೇಟ್ ಆಗಿಬಿಟ್ಟೈತ್ರಿ. ಇವತ್ತು ಅನ್ಕರು ಸ್ಕೂಲ್ ಭಾಳ ಲೇಟ್ ಆಗಿಬಿಟ್ಟೈತಿ. ಯಾಕಂತ ಹೇಳಿದ್ರೆ ಎಕ್ಸಾಮ್ ಇತ್ಕೊಳ್ರಿ, ಒಂದಿನಕ್ಕೆ ನಾಲ್ಕು ಎಕ್ಸಾಮ್ ಬರ್ದೀವಿ. ಸೊ ಅದಕ್ಕೆ ಇವತ್ತು ವ್ಲಾಗ್ ಲೆಂತ್ ಆಕೈತಿ ನನಗೆ ಗೊತ್ತಿಲ್ಲ. ನಾ ಆದಷ್ಟು ವ್ಲಾಗ್ನ ಲೆಂತ್ ಮಾಡಕ್ಕೆ ನೋಡಕತ್ತೀನಿ. ಚಾರ್ಜರ್ ನೋಡಿದ್ರೆ ಅಲ್ಲೇ ಬಿಟ್ಟು ಬಂದೇನ್ರಿ. ನಂಗೆ ನೆನಪಿಲ್ಲ ರೀ ಚಾರ್ಜರ್ ತೊಗೊಂಡ್ ಬರೋದು. ನಾನು ತಿಳ್ಕೊಂಡೇನಿ ರೀ, ಇಲ್ಲ ನಾಡ್ದು ಎಕ್ಸಾಮ್ ಐತೆ ಬಿಡ, ಈಗ ಸಂಜೆ ಮುಂದೆ ಹೋಗಿ ತೊಗೊಂಡ್ ಬಂದ್ರೆ ಅದು ಬಿಡ ಅಂತ ಹೇಳಿ ತಿಳ್ಕೊಂಡ್ರಿ. ನಾನು ಚಾರ್ಜಿಂಗ ತೊಗೊಂಡ್ ಬಂದೀನಿ ರೀ. ಅಂದ್ರೆ ಚಾರ್ಜರ್ ತೊಗೊಂಡ್ ಬಂದಿಲ್ಲ, ಅಲ್ಲೇ ಐತ್ರಿ ಅದು. ಮಮ್ಮಿ ಅವ್ರು ಬರೋವಾಗ ಹೇಳ್ತೀನಿ ರೀ, ಮಮ್ಮಿ ಚಾರ್ಜರ್ ತೊಗೊಂಡ್ ಬಾ ಅಂತೇಳಿ. ಯಾಕಂದ್ರೆ ಚಾರ್ಜರ್ ಫುಲ್ ಡೌನ್ ಆಗಿಬಿಟ್ಟೈತ್ರಿ. ಮತ್ತೀಗ ಆಪನ್ ಬರ್ತಡೇ ಮಾಡ್ತಾರೆ, ಅದ್ರದ್ದು ವ್ಲಾಗ್ ಮಾಡ್ಬೇಕಲ್ರಿ, ಚಾರ್ಜರ್ ಬೇಕು ರೀ. ಮತ್ತು ಇಲ್ಲ ಮನ್ಯಾಗ ನಾವು ಪಿನ್ ಹತ್ತೋದಿಲ್ಲ ರೀ, ಎಲ್ಲ ಆಫ್ ಹೋದಾವ್ರಿ. ಅದಕ್ಕೆ ನೋಡ್ಸೋಣ, ಅದು ಟೆನ್ಷನ್ ಆಗಿಬಿಟ್ಟೈತ್ರಿ. ಈಗ ಚಾರ್ಜಿಂಗ್ ನೋಡಿದ್ರೆ 10% ಅಷ್ಟೇ ಉಳ್ದೈತ್ರಿ. ಈಗ ಯೂಸ್ ಮಾಡ್ಲಾರ್ದಂಗೆ ಯಾವಾಗಲೂ ಚಾರ್ಜ್ ಉಳಿಸ್ಕೊಂತೀನಿ ರೀ. ಮತ್ತು ಮಮ್ಮಿಯವ್ರಿಗೂ ಫೋನ್ ಮಾಡಿ ಹೇಳ್ತೀನಿ ರೀ. ಈಗ ಫೋನ್ ಹಚ್ಚಿದ್ದೆ ರೀ, ಅವ್ರು ಏನೋ ಅಲ್ಲಿ ಊರಿಂದ ತನಕ ಬಂದಿಲ್ಲ ಅಂತ. ಸೊ ಅದಕ್ಕೆ I hope ನಿಮಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವ್ಲಾಗ್ ನೋಡೋದು ಮರ್ಯಾಕೆ ಹೋಗ್ಬೇಡ್ರಿ. ಸೊ ಜೈ ಭಾರತ್, ಜೈ ಕರ್ನಾಟಕ. Okay, take care, bye.